ಹೊಸ ಬಟ್ಟೆ ತೊಟ್ಟು ಗ್ರಾಜುಯೇಷನ್ ಕ್ಯಾಪ್ ಹಾಕೊಂಡು ತಮ್ಮ ಪುಟ್ಟ ಪುಟ್ಟ ಹೆಜ್ಜೆಗಳಲ್ಲಿ ಸಂಭ್ರಮ ಸಡಗರದಿಂದ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡಾಡ್ತಾ ಇರೋ ಪುಟಾಣಿ ಮಕ್ಕಳು ಒಂದು ಕಡೆ, ತಮ್ಮ ಮುದ್ದಾದ ಮಾತುಗಳಿಂದ ಬಂದವರನ್ನ ಸ್ವಾಗತಿಸ್ತಾ ಇರೋ ಮಕ್ಕಳು ಇನ್ನೊಂದು ಕಡೆ. ಇದೆಲ್ಲ ಸುಂದರ ದೃಶ್ಯಗಳು ಕಂಡು ಬಂದದ್ದು ಚಿಕ್ಕಮಗಳೂರಿನ ಸಿರಗಾಪುರದಲ್ಲಿರುವ ಸಾಯಿ ಏಂಜಲ್ಸ್ ವಿದ್ಯಾಸಂಸ್ಥೆಯ ಕಿಂಡರ್ ಗಾರ್ಡನ್ನಲ್ಲಿ ಆಯೋಜನೆ ಮಾಡಿದ್ದ ಗ್ರಾಜುಯೇಷನ್ ಡೇನಲ್ಲಿ. ಇವತ್ತಿನ ಮಕ್ಕಳು ಸಮಯ ಸಿಕ್ಕರೆ ಸಾಕು ಮೊಬೈಲ್, ಟ್ಯಾಬ್, ಟಿವಿ ಅಂತ ಕಳೆದು ಹೋಗೋದೇ ಹೆಚ್ಚು. ಆದ್ರೆ ಮಕ್ಕಳನ್ನ ಇಂತಹ ಚಟುವಟಿಕೆಗಳಿಂದ ದೂರವಿಡೋದಕ್ಕೆ ಅಂತ ಚಿಕ್ಕಮಗಳೂರಿನ ಸಿರಗಾಪುರದಲ್ಲಿರುವ ಸಾಯಿ ಏಂಜಲ್ಸ್ ವಿದ್ಯಾಸಂಸ್ಥೆಯು ಇಲ್ಲಿನ ಕಿಂಡರ್ ಗಾರ್ಡನ್ನ ಮಕ್ಕಳನ್ನ ವಿವಿಧ ರೀತಿಯ ಶೈಕ್ಷಣಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ತಾ ಇದೆ. ಅದರಂತೆ ಮಕ್ಕಳ ಗ್ರಾಜುಯೇಷನ್ ದಿನವನ್ನ ಹಮ್ಮಿಕೊಳ್ಳಲಾಗಿತ್ತು.
ಮಕ್ಕಳ ಭವಿಷ್ಯ ನಮ್ಮ ಕೈಯಲ್ಲಿದೆ, ನಿಮ್ಮ ಕೈಯಲ್ಲಿದೆ, ಟೀಚರ್ಸ್ ಕೈಯಲ್ಲಿದೆ. ಅದನ್ನು ಚೆನ್ನಾಗಿ ರೂಪಿಸಬೇಕು. We have to make them good citizens and good children to the parents. So ಎಲ್ಲೋ ಒಂದು ಹೈ ಫೈ ಆಗಿದ್ದಾರೆ ಮಕ್ಕಳು, ಎಷ್ಟು ಚಿಕ್ಕ ಉಡುಪು ಹಾಕಿದ್ರೂ ಅದೇ ಫ್ಯಾಷನ್ನು, ಮಕ್ಕಳ ಕೈಯಲ್ಲಿ ಒಂದು ಸ್ಮೋಕ್ ಮಾಡಿದ್ರೆ ಅದೇ ಫ್ಯಾಷನ್ನು ಅನ್ನೋಂಥ ಒಂದು ಈ ವರ್ಲ್ಡ್ ಅಲ್ಲಿ ಮಕ್ಕಳಿಗೆ ಒಂದು ಸಂಸ್ಕಾರ ಕೊಟ್ಟು ಮುಂದೆ ತರಬೇಕು ಅನ್ನೋದೇ ನಮ್ಮ ಧ್ಯೇಯ. And we are doing it.
ಇನ್ನು ಗ್ರಾಜುಯೇಷನ್ ದಿನದ ಹಿನ್ನೆಲೆ ಮಕ್ಕಳಿಗೆ ಗ್ರಾಜುಯೇಷನ್ ಕ್ಯಾಪ್ ತೊಡಿಸಿ ಅವರ ಖುಷಿಯನ್ನ ಹೆಚ್ಚಿಸಿದ್ರು ಅಲ್ಲಿನ ಶಿಕ್ಷಕರು. ವರ್ಷವಿಡೀ ನಡೆಸಿದ ಪಠ್ಯಕ್ರಮ ಮತ್ತು ಸಹಪಠ್ಯ ಚಟುವಟಿಕೆ ಎರಡರಲ್ಲೂ ವಿದ್ಯಾರ್ಥಿಗಳ ಸಾಧನೆಗಳನ್ನು ಪ್ರಶಂಸಿಸಿ ಮಕ್ಕಳನ್ನ ಪ್ರೋತ್ಸಾಹಿಸಿದ್ರು. ಇದು ವಿದ್ಯಾರ್ಥಿಗಳ ನಡುವಿನ ಸಂವಹನ ಮತ್ತು ಬಾಂಧವ್ಯವನ್ನ ಸುಧಾರಿಸುತ್ತದೆ ಅಂತ ಶಿಕ್ಷಕರು ಖುಷಿ ಹಂಚಿಕೊಂಡ್ರು. ಒಟ್ನಲ್ಲಿ ಗ್ರಾಜುಯೇಷನ್ ಡೇ ಖುಷಿಯಲ್ಲಿ ಮಕ್ಕಳು ಖುಷಿ ಪಟ್ರೆ ಅವರ ಸಂಭ್ರಮ ಸಡಗರ ನೋಡಿ ಹೆತ್ತವರು ಹಾಗೂ ಶಿಕ್ಷಕರು ಕೂಡ ಸಂಭ್ರಮಿಸಿದ್ರು. Public impact, Chikkamagaluru.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.